ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಬರೀ ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತಾ ಏನೋ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಂತೀನಿ. ಸೊ ಈಗ ನಾಷ್ಟ ಮಾಡಬೇಕು. ಎಲ್ಲರದು ನಾಷ್ಟ ಆಗೈತಿ. ಇವಾಗ ಏನು ನಾಷ್ಟ ಮಾಡೀನಿ ಅಂತಂದ್ರೆ ಇವತ್ತ ಪುಳಿಯೋಗರೆ ಮಾಡಿ ನೋಡ್ರಿ. ಪುಳಿಯೋಗರೆ ಮಾಡೀನಿ, ಮಕ್ಕಳಿಗೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದೆ. ಅವ್ರದ್ದು ನಾಷ್ಟ ಆಗೈತಿ. ಈಗ ನಾನು ನಾಷ್ಟ ಮಾಡ್ತೀನಿ. ಸಪ್ರೇಟಾಗಿ ರೈಸನ್ನು ಮಾಡ್ತೀನಿ ಮತ್ತು ಗೊಜ್ಜುನ ಸಪ್ರೇಟ್ ಇಟ್ಟಿರ್ತೀನಿ. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಿಕ್ಸ್ ಮಾಡಿ ಕೊಟ್ಟಿರ್ತೀನಿ ನೋಡ್ರಿ. ಆ್ಯಂಡ್ ಪಲ್ಯ ಬಂದು ಹೀರೆಕಾಯಿ ಪಲ್ಯನ ಮಾಡೀನಿ. ಹೀರೆಕಾಯಿ ಪಲ್ಯ ಮತ್ತು ಸಾಂಬಾರು, ಸೊಪ್ಪು ಸಾಂಬಾರು ಎಲ್ಲ ಅಡುಗೆ ಕೆಲಸ ಎಲ್ಲ ಪೂರಾ ಮುಗ್ದೈತಿ. ರೊಟ್ಟಿ ಮಾಡೋದನ್ನು ಆಗೈತಿ. ಇನ್ನು ಬಟ್ಟೆ ಒಂದು ತೊಳೆದ್ಬಿಟ್ರೆ ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗಿದೈತಿ. ಬಾಂಡೆನೂ ತೊಳೆದೇನಿ, ಎಲ್ಲ ಮನೆ ಕೆಲಸ ಎಲ್ಲ ಮಾಡಿನ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ಅಂತ ಹೇಳ್ಬೋದು. ಬರೀ ಈಗ ನಾಷ್ಟ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪುಳಿಯೋಗರೆ ರೆಡಿ ಆಯಿತು. ನನ್ನ ಮಗು ಫೇವ್ರೇಟು, ಸಿಕ್ಕಾಪಟ್ಟೆ ಫೇವ್ರೇಟ್ ಆಕೆಗೆ. ಆ್ಯಕ್ಚುಲಿ ಸ್ಕೂಲ್ಗೆ ಇದನ್ನ ತೊಗೊಂಡು ಹೋಗ್ತೀನಿ ಅಂತಂದ್ಲು ಪುಳಿಯೋಗರೆನ. ಬಟ್ ರೊಟ್ಟಿ ಮಾಡಿನ, ರೊಟ್ಟಿ ಮಾಡಿದ್ದಿನ ರೊಟ್ಟಿ ತೊಗೊಂಡು ಹೋಗು ಅಂತಂದ್ರೆ ರೊಟ್ಟಿ ಹಾಕಿ ಕಳ್ಸೀನಿ ಸ್ಕೂಲ್ಗೆ. ಮನ್ಯಾಗ ಪುಳಿಯೋಗರೆ ತಿಂದು ಹೋಗ್ಯಾಳ. ಯಾರಿಗೆಲ್ಲ ಪುಳಿಯೋಗರೆ ಫೇವ್ರೇಟ್ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಇಷ್ಟು ಪುಳಿಯೋಗರೆ ಗೊಜ್ಜೈತಿ. ಸೊ ಸ್ಕೂಲಿಂದ ಬಂದಿಂದ ಮತ್ತೆ ಬ್ಯಾಟಿಂಗ್ ಮಾಡ್ತಾಳೆ ಅನ್ವಿತಾ. ಆ್ಯಂಡ್ ರೊಟ್ಟಿ ಜೊತೆಗೆ ಕೆಂಪಿಂಡಿ ಮಾಡಿತ್ತು. ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪಿಂಡಿ, ಕೆಂಪು ಚಟ್ನಿ ಅಂತಲೇ ಹೇಳ್ತಾರೆ. ಆ್ಯಂಡ್ ಹೀರೆಕಾಯಿ ಪಲ್ಯ ಹಸ್ಬೆಂಡ್ ಮತ್ತು ಅನ್ವಿತಾ ಅಷ್ಟ ಹಾಕೊಂಡೋಗ್ಯಾರ ಡಬ್ಬಿಗೆ. ಸೊ ಇನ್ನೂ ಇಷ್ಟು ಉಳ್ದೈತಿ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ ಈಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಗಂತೂ ಇವತ್ತು ಪುಳಿಯೋಗರೆ ಹೇಳಿದ್ನಲ್ಲ. ಸೊ ನಾನು ನಾಷ್ಟ ಮಾಡೋಕ್ಕಿಂತ ಮೊದಲು ಒಂದು ಗುಟುಗರ ನೀರು ಕುಡಿತೀನಿ. ಯಾಕಂತಂದ್ರೆ ಊಟ ಮಾಡೋ ಮುಂದೆ ಗಂಟಲ್ದಾಗ ಸ್ವಲ್ಪ ಗಂಟ್ಲು ಕಟ್ಟದಂಗೆ ಆಕ್ಕತಿ, ತುತ್ತು ಗಂಟಲ್ದಾಗ ಇಳಿದಾನೆ ಇಲ್ಲ ನೋಡ್ರಿ, ಅಲ್ಲೇ ಸ್ಟಾಪ್ ಆಗಿಬಿಡ್ತೈತಿ. ಎಷ್ಟೊತ್ತವರೆಗೂ ಹಂಗೆ ಆಕೈತಿ. ಹೆಚ್ಚಂತಂದ್ರೆ ಯಾವಾಗ ಆಗತ್ತಂದ್ರೆ ಅನ್ನ ಹಾಲು, ಅನ್ನ ಮಜ್ಜಿಗೆ ಹಿಂಗೆ ಉಣ್ಣು ಮುಂತಾಗಂತೂ ಕಂಪಲ್ಸರಿ ಆಗ್ತೈತಿ. ಸೊ ನನ್ನಂಗನ ನಿಮಗೂ ಆಗ್ತೈತೇನೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೊಮ್ಮೆ ಅಂತೂ ನೀರು ಕುಡಿ ಮುಂದಾಗನು ಹಂಗಾಗ್ತೈತಿ ನೋಡ್ರಿ, ಗಂಟಲ ನೀರ ಇಳಿಯಂಗಿಲ್ಲ. ಒಂದೆರಡು ಗುಟ್ಟಕ್ಕೆ ಮೂರು ಗುಟ್ಟು ಕುಡೋದ್ರಿಂದ ಗಂಟಲ್ದಾಗ ನೀರು ಇಳಿತೈತಿ. ಸೊ ಈ ರೀತಿ ಪ್ರಾಬ್ಲಮ್ ಆಗ್ತಿರ್ತೈತಿ ನಮ್ಮ ನನಗೆ ಅವಾಗ ಅವಾಗ. ಸೊ ನಂಗಂತೂ ನನಗೊಬ್ಬಕ್ಕಿಗೆ ಹಿಂಗಾಗುತ್ತೋ ಎಲ್ಲರಿಗೂ ಹಿಂಗೆ ಪ್ರಾಬ್ಲಮ್ ಆಗುತ್ತೇನೋ ಅಂಥೇಳಿ ಅನ್ನಿಸ್ತೈತಿ. ಒಮ್ಮೊಮ್ಮೆ ಅನ್ವಿತಾಗೂ ಹಿಂಗಾಗಿರ್ತೈತಿ ನೋಡ್ರಿ. ಅನ್ವಿತನೂ ಒಂದು ಟೈಮ್ ಎರಡು ಟೈಮ್ ಹೇಳಿದ ನೆನಪೈತಿ. ಹಿಂಗತೆ ಯಾಕಾಗುತ್ತೆ ಅನ್ನೋದು ಗೊತ್ತಿಲ್ಲ, ಮೇ ಬಿ ಹೀಟ್ ಆಗಿದ್ರೆ ಹಿಂಗತೆ ಆಗ್ತೈತೇನೋ ಅಂತ ಅನ್ನಿಸ್ತೈತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನಾಷ್ಟ ಮಾಡಿದ್ದೈತಿ. ಇನ್ನು ಅರ್ಬಿ ಒಂದು ತೊಳಿಬೇಕು. ಅರ್ಬಿ ತೊಳ್ಕೊಂಡು ನೆಕ್ಸ್ಟ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಈಗ ಬಟ್ಟೆ ತೊಳೆದಾಕಿ ಒಣಾಕೇನಿ. ಅರಿವಿ ಏನು ಒಣಗ್ತಾವಿಲ್ಲ ಗೊತ್ತಿಲ್ಲ, ಮಾಡಿ ಮಾಡಾದಂಗೆ ಆಗೈತಿ. ಈಗ ಒಂದ್ ಎರಡು ದಿನ ಒಂದ್ ಸ್ವಲ್ಪ ಬಿಸಿಲು ಬಿದ್ದು ಅರಿವಿ ಒಂದ್ ಸ್ವಲ್ಪ ಚಲೋ ನಂಗೆ ಒಣಗ್ತಿದ್ವು.
ಈಗ ರೈನಿ ಸೀಸನ್ ಬಂತಂದ್ರ ಅರ್ಬಿನ ಒಣಗಂಗಿಲ್ಲ. ಆ ಹೊರಗಿನ ತೆಗೆದು ಒಳಗ್ ಹಾಕೊಳೋದು, ಮತ್ತ ಒಳಗಿನೂ ಹಾಕೊಂಡಿದ್ದು, ಮತ್ ಮಡಿಚಿ ಇಟ್ಕೊಳೋದು. ಸೊ ಇದ ಹಣೆ ಬರೋಣ ಇನ್ನ ರೈನಿ ಸೀಸನ್ ಒಳಗ. ಮಳೆಗಾಲ ಮುಗಿ ಮಟ ಇದಾಗೈತ್ ನೋಡ್ರಿ. ಈಗ ಅರವಿಂದ ಟಿವಿ ನೋಡಕಂತಾನ, ಮಮ್ಮಿ ನನಗ ಆಮ್ಲೆಟ್ ಹಾಕಿ ಕೊಡ ಅಂತ ಅಂದ. ಸೊ ಒಂದ ಒಂದ್ ಎಗ್ ಐತಿ, ಸೊ ಆಮ್ಲೆಟ್ ಹಾಕಿ ಕೊಡ್ತೇನೆ, ಮತ್ತ ಪುಳಿಯೋಗರೆ ಹಾಕಿ ಕೊಡ್ಬೇಕಂತ. ಸೊ ಪುಳಿಯೋಗರೆ ಹಾಕಿ ಕೊಡ್ತೇನೆ. ಟಿವಿ ನೋಡ್ಕೊಂತ ಕುಂತಿದ್ದ.
ನಂದ
ನಿಂದ ನಿನಗ ನಿನಗ ಆಮ್ಲೆಟ್ ಹಾಕಿ ಕೊಡ್ತೀನಿ.
ಮಾಡಕ್ ಬರ್ತೈತಿ.
ಹಾಕ್ತೀನಿ ದಡಿ, ಮತ್ತೆ ಟಪ್ ಅಂತ ಹೊಡೆದು ಗಿಡದಿ. ಇದನ್ನ ತಿಂತಿರೋ ಆಮ್ಲೆಟ್ ಹಾಕಿ ಕೊಡ್ತೇನೆ,
ಹ್ಮ್.
ತಗೊಂಡೋಗಿ ತಿಂತಿರೋ ಬರ್ತೀನಿ ಆಮ್ಲೆಟ್ ಹಾಕೊಂಡು. ಆಮ್ಲೆಟ್ ಅಂದ್ರ ಸಿಂಪಲ್ ಆಗಿ ಮಾಡಕಂತೀನಿ, ಏನು ಉಳ್ಳಾಗಡ್ಡಿ ಹಿಂಗೇನ್ ಹಾಕಿ ಮಾಡಕಂತಿಲ್ಲ, ಮಸಾಲ ಎಲ್ಲ ವೆರಿ ಸಿಂಪಲ್ ಆಮ್ಲೆಟ್ ಮಾಡಕತ್ತೀನಿ. ಕಷ್ಟ ನೋಡ್ರಿ.
ಕಲ್ಯಾಡತ್ತ
ತಡಿ ತಡಿ ಕೈ ಏಡಿಸ್ತೀನಿ.
ಅದನ್ನ ಹಿಂಗೆ ಹಿಂಗ್ ಹಿಂಗ್ ಮಾಡ.
ಬೇಡ, ಬಾಳ ತೆಳ್ಳಗಾದ್ರ ಚಲೋ ಆಗಂಗಿಲ್ಲ. ಈಗ ಸ್ವಲ್ಪ ಖಾರ ಉಪ್ಪು ಹಾಕ್ಬಿಡ್ತೀನಿ ತಡಿ. ಅದನ್ನ ಆಮ್ಲೆಟ್ ತಿಂದ್ರೆ ಚೆನ್ನಾಗಿ ನೀರ್ ಕುಡಿಬೇಕಂದ್ರ ಮತ್ತ ಆಮ್ಲೆಟ್ ಎಲ್ಲ ಮಾಡ್ಕೊಡ್ತೈತಿಲ್ಲ, ಮಾಡ್ಕೊಡಂಗಿಲ್ಲ ನೋಡ್ರಿ. ಅರ್ವಿನ್ ಆಮ್ಲೆಟ್ ರೆಡಿ ಆಗಕಂದೈತಿ ನೋಡ್ರಿ. ಬಂತ್ ಆಯ್ತು. ಲೋ ಫ್ಲೇಮ್ ಇಟ್ಟಿನಲ್ಲ, ಅದಕ್ಕ ಜಲ್ದಿ ಜಲ್ದಿ ಬೇಯಂಗಿಲ್ಲ. ಏನು
ಎಷ್ಟು ಚಂದ ಮಾಡಿದ್ವಿ
ಬಾಳ ತೆಳ್ಳಗಾದ್ರ ಟೇಸ್ಟ್ ಆಗಂಗಿಲ್ಲ ಅರ್ವಿನ, ಇಷ್ಟ ಇರ್ಬೇಕು ಆಮ್ಲೆಟ್ ಅಂದ್ರ. ವೆರಿ ಸಿಂಪಲ್ ಆಮ್ಲೆಟ್ ರೆಡಿ ಐತು ನೋಡ್ರಿ. ಹ್ಮ್ ಟೇಸ್ಟ್ ಮಾಡ್.
ಮಮ್ಮಿ.
ಹ್ಮ್
ವಾವ್.
ಹ್ಮ್ ಚಲೋ ಐತಾ? ಹಿಂಗೊಮ್ಮೆ ಮಾಡ್ಬೇಕು, ಎಲ್ಲ ತರನು ಟ್ರೈ ಮಾಡ್ಬೇಕು ಆಮ್ಲೆಟ್ ಅಂದ್ರ. ಅರ್ವಿನಿಗಂಕರ ಉಳ್ಳಾಗಡ್ಡಿ ಮತ್ತ ಹಿಂಗ ಹಸಿಮೆಣಸಿನ್ಕಾಯಿ ಹಾಕಿದ್ದೇನು ಇಷ್ಟ ಆಗಂಗಿಲ್ಲ ಆಮ್ಲೆಟ್. ಈ ರೀತಿ ಪ್ಲೇನ್ ಆಮ್ಲೆಟ್ ಮಾಡ್ಕೊಟ್ರೆ ಇಷ್ಟ ಆಗುತ್ತೆ ನೋಡ್ರಿ. ಓಕೆ ಫ್ರೆಂಡ್ಸು, ಹೊಲ್ಯಾಕ ಕುಂತಿದ್ದೆ ಬ್ಲೌಸ್ನ ಕಟ್ ಮಾಡಿಕೊಂಡು. ಆಲ್ಮೋಸ್ಟ್ ಈಗ ಒಂದು ಅರ್ಧ ಭಾಗದಷ್ಟು ಬ್ಲೌಸ್ ಸ್ಟಿಚಿಂಗು ಮುಗ್ದೈತಿ. ನಡು ಅರವಿಂದ್ ಬಂದು ಮಮ್ಮಿ ಹೊಟ್ಟೆ ಹಸು ಹಾಕಂತೈತಿ, ಊಟ ಹಾಕ್ಕೊಡು ಅಂತ ಅಂದ. ಮತ್ತು ಆಮ್ಲೆಟನ್ನು ಹಾಕ್ಕೊಡು ಅಂದ. ಸೊ ಹಾಗಾಗಿ ಅವಾಗ ಹಾಕಿ ಕೊಟ್ಟೇನಿ, ಅವನು ಈಗ ಉಣ್ಣಾಕಂತಾನ. ಸೊ ನಾನೀಗ ಬ್ಲೌಸ್ ಕಂಟಿನ್ಯೂ ಆಗಿ ಸ್ಟಿಚ್ ಮಾಡಕ್ಕಂತೇನೆ ನೋಡಿರಿ. ಇನ್ನು ಅನ್ವಿತನ ಸ್ಕೂಲಿಂದ ಬರ್ತಾಳೆ, ಆಕಿನೂ ಬಂದು ಊಟ ಉಂಡು ಟ್ಯೂಷನ್ಗದು ರೆಡಿ ಆಕ್ಕಳ, ಬ್ಯಾಗದು ರೆಡಿ ಮಾಡ್ಕೊತಾಳೆ. ಈಗ ನೋಡ್ರಿ ಹೊಲಿದು ಬಿಟ್ಟು ಮತ್ತೆ ಎದ್ದೆ. ಒಟ್ಟು ಕುಂತಲ್ಲೇ ಕುಂತು ಒಂದು ಬ್ಲೌಸ್ ಕಂಪ್ಲೀಟಾಗಿ ಸ್ಟಿಚ್ ಮಾಡೋ ಮಟ್ಟ ಕುಂತು ಹೊಲಿದನ ಇಲ್ಲ. ನಡು ನಡು ಎಷ್ಟು ಸಲ ಹೇಳ್ತೀನೋ ಏನೋ ನನಗೆ ಗೊತ್ತಿಲ್ಲ. ಹಿಂಗಾದ್ರೆ ಬ್ಲೌಸ್ ಜಲ್ದಿ ಹೊಲಿದು ಮುಗಿಯೋದನ ಇಲ್ಲ ನೋಡ್ರಿ. ಒಂದು ಸಂಚಾನ ಒಂದು ಬ್ಲೌಸ್ ಹೊಲ್ದಂಗೆ ಆಗತ್ತೆ. ಅರವಿನ್ಗೆ ಕುಡಿಯೋಕೆ ನೀರು ಇದ್ದಿದ್ದಿಲ್ಲ, ನೀರು ಕಾಸಿ ಹಾಕಿಕೊಟ್ಟು ಅಷ್ಟರೊಳಗೆ ಅನ್ವಿತನ ಸ್ಕೂಲಿಂದ ಬಂದ್ಲು. ಮತ್ತು ಇಬ್ಬರನ್ನೂ ಈಗ ಟ್ಯೂಷನ್ಗೆ ರೆಡಿ ಮಾಡಿಕೊಂಡು ಅವ್ರನ್ನ ಕಳಿಸ್ಬಿಟ್ಟು ಬಂದೆ ಟ್ಯೂಷನ್ಗೆ ಹೋಗಿ. ಅಲ್ಲಿಂದ ಬಂದು ನೆಕ್ಸ್ಟ್ ಈಗ ನೋಡ್ರಿ ಬ್ಲೌಸ್ ಕಂಪ್ಲೀಟಾಗಿ ಫಿನಿಶ್ ಮಾಡಿದೆ. ಒಟ್ಟು ನೋಡ್ತಾ ಇರ್ಬೋದು, ಕಟ್ಟಿಂಗು ಮಾಡಿಕೊಂಡು ಬ್ಲೌಸ್ ಸ್ಟಿಚ್ಚನ್ನು ಮಾಡಿದೆ. ಸಿಂಪಲ್, ಏನೂ ಇಲ್ಲ, ಡಿಸೈನ್ ಗಿಸೈನ್ ಏನೂ ಇಲ್ಲ, ಸಾದಾ ಬ್ಲೌಸ್ ಇದು, ಜಸ್ಟ್ ಲೈನಿಂಗ್ ಬ್ಲೌಸು. ಯಾವುದೇ ರೀತಿ ಟ್ಯಾಗ್ನು ಹಚ್ಚಿಲ್ಲ, ಯಾವುದೇ ರೀತಿ ಲೇಸ್ನು ಹಚ್ಚಿಲ್ಲ, ಯಾವ ಡಿಸೈನೂ ಇಟ್ಟಿಲ್ಲ. ಇಷ್ಟ ಸಿಂಪಲ್ ಬ್ಲೌಸು. ಹಿಂಗಾದ್ರೆ ಸ್ವಲ್ಪ ಸ್ಟಿಚಿಂಗು ಜಲ್ದಿ ಆಗ್ತೈತೆ ಅಂತ ಹೇಳ್ಬೋದು. ಡಿಸೈನಿಂದ ಅಂದ್ರೆ ಸ್ವಲ್ಪ ಭಾಳ ಅಂದ್ರೆ ಭಾಳ ಕೈ ಹಿಡಿತೈತಿ.
ಆಟಾಡೋಣ ಬಾ.
ಈಗ ನೋಡ್ರಿ ಫ್ರೆಂಡ್ಸ್, ಈವ್ನಿಂಗ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ ನೈಟ್. ಇಲ್ಲ ಅನ್ವಿತಾ ಅಂತೂ ಮುಂಜಾಲಿಂದ ಆಟ ಆಡಕ್ಕೆ ಕರೀದ್ಲ ನನ್ನ, ಒಟ್ಟು ಹೋಗಕ್ಕಾಗಲೇ ಇಲ್ಲ.
ಎದ್ರಾಗೈತೆ ಅಂತ ಹೇಳಬೇಕು ನೀ.
ಏನೋ ಒಂದು ಆಟ ಆಡಕ್ ಹತ್ತಕತ್ತ ಮಗ. ಏನವ ಇದು ಚೇಂಜ್ ಮಾಡಿದೆ
ಎದ್ರಾಗೈತಿ. ಹಾ, ಹೇಳ, ಅದ್ರಾಗೈತಿ.
ಇದ್ರಾಗೈತಿ.
ಇದ್ರಾಗ ಇಲ್ಲೋ, ಇದ್ರಾಗೈತೋ, ಇದ್ರಾಗ
ಹ್ಮ್
ಅದ್ರಾಗ
ಇದ್ರ
ತನಗೆ ಕನ್ಫ್ಯೂಸ್ ಆತ.
ತನಗ ಕನ್ಫ್ಯೂಸ್ ಆತ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೋಡಿ.
ಹಾ ಇಡು ನೋಡ್ತೀನಿ. ಎಷ್ಟ್ ಸ್ಲೋ ತಿರ್ಗಿಡ್ಸ್ ತಿರ್ಗಿಸ್ತಾಳ, ಆದ್ರೂ ತನಗ ಗೊತ್ತಿರಲ್ಲ.
ಎದ್ರಾಗೈತಿ, ಇದ್ರಾಗೈತಿ, ಅದ್ರಾಗೈತಿ,
ಮಿಡಲ್
ಇದ್ರಾಗೈತಿ.
ಇದ್ರಾಗೈತಿ.
ನಿಮ್ ಪಪ್ಪ ನೋಡಿದ್ ನೋಡಿ. ನಾನು ಈ ಸಲ ನಾನು ಅಬ್ಸರ್ವ್ ಮಾಡ್ತೀನಿ.
ತಬೈ ತಬೈ, ನಾ ಮಾಡಿ ತೋರಿಸ್ತೇನೆ.
ಏ ತಡಿ, ನಾ ಅಬ್ಸರ್ವ್ ಮಾಡ್ತೀನಿ ತಡಿ.
ತಬೈ,
ಇದ್ರಾಗೈತಿ.
ಮಾಡಿ ತೋರಿಸ್ತೇನೆ. ಹಂಗಲ್ಲ, ಸ್ಲೋ ಮಾಡ್ತಾರ.
ಯಾಕಿದ ಏ ನಿಮ್ ಪಪ್ಪ ತೋರಿಸ್ತಾರ ಅಂತ ತಡಿ.
ಸರಿ ತಗ.
ಸರಿ ಅರವಿಂದ್.
ಸರಿ ಸರಿ, ನೀನ್ ಫಸ್ಟ್ ನಾವು ನೋಡ್ತೇವೆ.
ಹ್ಮ್ ಹ್ಮ್
ಹ್ಮ್ ಈಗ
ಲಾಸ್ಟ್
ಯಾವ್ದವ ನೀನ?
ಇದ ನಾನ ಇದ ಇದಲ್ಲ ಇದ.
ಫೇಲ್ ಆತ್ ನೋಡಿ.
ಲಾಸ್ಟ್ ಒಂದಿಲ್ಲ ಕರೆಕ್ಟ್?
ಲಾಸ್ಟ್ ಅಂದ್ರೆ ಇವು
ಇದು ಇದ್ದಾಗ ಲಾಸ್ಟ್ ಮಾಡ್ತತಿ.
ಇತ್ತಾಗ ಲಾಸ್ಟ್ ಹೇಳಿ ನಾನು ಇದನ್ನ ಹೇಳಿನಿ, ಕರೆಕ್ಟ್ ಆಗಿ ಹೇಳಿ ನೋಡಿ ಈ ಸಲ. ತಡಿ, ಈಗ ನಾನ್ ನೋಡ್ಕೊಂಡಿಲ್ಲ, ಈಗ ಫಸ್ಟ್ ಇಂದ ತೋರ್ಸ ತೋರ್ಸ.
ಹ್ಮ್
ಹ್ಮ್ ಏ ಫಸ್ಟ್ ಇಂದ ಅವ.
ಇಲ್ಲ ಈಗ ಮತ್ತೆ ಏ ತೋರ್ಸ್ರಿ, ಏ ತೋರ್ಸ್ರಿ.
ಇಲ್ಲ ನಾ ಇಲ್ಲಿ ವಿಡಿಯೋ, ಏ ಇಲ್ಲ ವಿಡಿಯೋ ಕಡೆ ಲಕ್ಷ ಇತ್ತು ನಂದು. ಏ ಇಲ್ಲ, ಈ ಸಲ ಈ ಸಲ ಈ ಸಲ ಇಲ್ಲ, ನಾನ್ ನೋಡಿಲ್ಲ, ವಿಡಿಯೋ ಕಡೆ ಲಕ್ಷ ಇತ್ತು ನಂದು.
ನೀನ್ ನೀನ್ ಯಾವ್ದಾರ ಇದ್ರಾಗ ನೀನವ ತಮ್ಮ ಇದ್ರಾಗಂತ ನೀನ
ಇದ್ರಾಗ.
ಇದ್ರಾಗ ನೀನ ನೀ ನೋಡ ಹೇಳಲ್ಲ ಹಂಗ.
ನಾನ್ ನೋಡೇ ಇಲ್ಲ ಅದ ನಾನು. ಹಾ ಹಾ ಈಗ ಹೇಳಕ್ ಬರ್ಲ ಇಲ್ಲ, ನೋಡೇ ಇಲ್ಲ ನಾನು.
ಆ, ನಾನು ಇದಾಗ ಇದ.
ಇಲ್ಲಿ ವಿಡಿಯೋ ಸರಿಯಾಗಿ ಬರಾಕತ್ತೈತಿಲ್ಲ ಅಂತ ನಾನು ನೋಡಿದೆ.
ಆ, ಇದ ಇದ.
ಹಾ ಈ ಸಲ ತೋರ್ಸ ನನಗೆ ಎದ್ರಾಗೈತೆ ಅಂತ ಫಸ್ಟ್. ಹಾ ಹ್ಮ್ ಹ್ಮ್
ಇದ್ರಾಗ ಐತಿ.
ಅದ್ರಾಗ ಅರವಿಂದ್ ತೋರ್ಸಿದ್ನಲ್ಲ
ನೀನಮ್ಮ
ಇದ್ರಾಗ.
ಇದ್ರಾಗ
ಕರೆಕ್ಟ್. ಎರಡ್ ಸಲ ನಮಗೆ ಕರೆಕ್ಟ್ ಆಗಿ ಹೇಳಿದ.
ಯಾರ?
ಹಾ ನೋಡ ಈಗ
ನಾನು ಅರವಿಂದ್ ಇಬ್ರು ಕರೆಕ್ಟ್ ಆಗಿ ಹೇಳಿವಿ ಈ ಸಲ. ಈ ಸಲ ಹಾ
ಇಲ್ಲಿ ಕುಂದ್ರೆ ಅವ್ನ ಹೆಂಗ ನೋಡ್ತಾ ನೋಡ.
ಹೌದು, ನೀ ಅದ್ರಾಗ ಇಟ್ಟಿ ಅಂತ ತೋರಿಸ್ಬೇಕು ಫಸ್ಟ್, ಹಂಗ ಕವರ್ ಮಾಡೋ ಹಂಗಿಲ್ಲ.
ಹ್ಮ್
ಹಾ ಫಸ್ಟ್ ಒಂದೇದ್ ತೋರಿಸ್ಬೇಕು ನೀನ್ ಎದ್ರಾಗ ಇಟ್ಟಿರ್ತಿ ಅಂತಂದು. ಅದು ಒಂದೇದ್ ಇಡುವಾಗ ನೀನ್ ತೋರಿಸ್ಲಿಲ್ಲ ಅಂದ್ರ ಇಲ್ಲ, ಇದು ಇಲ್ಲ ನಮಗ ಎದ್ರಾಗ ಇಟ್ಟಿ ಅನ್ನೋದ್ ತೋರಿಸಿ ನೀ ಮುಚ್ಬೇಕ. ಹಾ ಹೌದು, ಮುಚ್ಚು.
ಎದ್ರಾಗ ಐತಪ್ಪ
ಇದ್ರಾಗ ಐತಿ.
ನೀನು?
ಏ ನೀ ತೋರಸ್ ನೀ ಫಸ್ಟ್. ಹಾ
ನಂದ ಇದ್ರಾಗ ಐತಿ.
ಸರಿ, ಇದ್ರಾಗ ಐತ್ ನೋಡ.
ಹ್ಮ್ ಹ್ಮ್ ಈಗ ಹ್ಮ್
ಹ್ಮ್ ಹ್ಮ್ ಇದು ಅದ್ರ ಕಡೆ ಮುರ್ದತ್ತೆ. ಹ್ಮ್ ಹ್ಮ್ ಯಾವ್ದು? ಹ್ಮ್
ಅನ್ವಿತ ಮುಟ್ಟೆ ಅಲ್ಲ ಅದ
ಹೌದು, ಅದ ನಾನು ಅದ.
ಹ್ಮ್ ಸರಿ ಸರಿ
ಕರೆಕ್ಟ್.
ನಾವಿಬ್ರು ವಿನ್ನ.
ಮೂರ್ ಮಂದಿ ವಿನ್ ಆಗಿವಿ ಈ ಸಲ.
ನೋಡ್ರಿ.
ಹ್ಮ್ ಹ್ಮ್
ಇದ್ರಾಗ ಐತಿ ಈಗ. ಇದ್ರಾಗ
ಸರಿ ಸರಿ.
ಕೈ ತೆಗೀರಿ ಅರ್ವಿನ್, ಕೈ ತೆಗಿ.
ಇದ್ರಾಗ ಐತಿ. ಈಗ ಇದ್ರಾಗ ಬಂತ.
ಹ್ಮ್ ಹೇಳು.
ಇದ್ರಾಗ ಐತಿ. ಯಾವ್ದು?
ಇದ್ರಾಗ
ಇದ್ರಾಗ ನೀ ಇದ್ರಾಗ ನೀನವ
ಇದ್ರಾಗ ಐತಿ. ಅನ್ನೋದು ಇದ್ರಾಗ.
ಅರಿವಿನ ಸೋತ್ ನಾವು.
ಕರೆಕ್ಟಾಗಿ ಎಷ್ಟು ಸಲ ಏನೋ ಅಷ್ಟು ಸಲ ಕರೆಕ್ಟಾಗಿ ನಾ ಒಂದೇ ಸಲ ಏನೋ ಎಷ್ಟು ತಪ್ಪು ಏನೋ ಅದು ವಿಡಿಯೋ ಕಡೆ ಲಕ್ಷ ಕೊಟ್ಟೆ.
ನೀನು ಸೋಲಿಸ್ಲಿ ಯಾಗಾರ?
ಹ್ಮ್ ಈ ಸಲ ತೋರ್ಸ್ಬೇಕೀಗ, ತೋರ್ಸ. ಹಾ ಹಿಂಗೆಲ್ಲ
ಈಗ ನೋಡ ಹೇಳೀಗ ಈಗ
ಇದ್ರಾಗ ಐತಿ. ಇದ್ರಾಗ
ಸೋತಿಲ್ಲ ಸೋತಿಲ್ಲ.
ನೀನು ಹಿಂಗ್ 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 ಮಾಡಿ ನೀನ.
ಸೋತಿ ಸೋತಿಲ್ಲ.
ಏ ಅದ್ ಹೆಂಗಂದ್ರ ಈಗ ಬಾಟ್ಲಿ ಇದ್ರಾಗಿರ್ತತಿಲ್ಲ, ಇದು ಇದ್ರಾಗ ಹಿಂಗ್ ಮಾಡ್ಬೇಕು ನೀನ.
ಇಲ್ಲ.
ನೀನು ಹಿಂಗ್ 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 ಮಾಡ್ಕೊಂತ ಮಾಡಿದ್ರ ಹಿಂಗ್ ಇದು ಮಾಡ್ಬೇಕು.
ಸರಿ.
ಸೊಲ್ಸಿ ನೀರು ಬರ್ರಿ ಮಮ್ಮಿನ.
ನಾ ನಾ ನಾನೀಗ ನಾನೀಗ
ನೀವು ಏ ಹಂಗ ಅದ. ಹಾ, ಹಂಗ ಬರ್ಕ
ಅದ್ ಹಂಗಾದ್ರ ಎಲ್ಲ ಕಾಟಾಗೈತೆ, ಒಂದ್ ಕಾಣುವನ ಇಲ್ಲ ಅದು.
ಅದ
ಹಾ
ತಗೋ, ಎದ್ರಾಗ ಐತಿ
ಅನ್ನೋದು.
ಇಲ್ಲದ ಹಂಗಲ್ಲದ.
ಹೇಳ, ಎದ್ರಾಗ ಐತಿ ಹೇಳ.
ಗೇಮ್ ಅಂತಿದ್ದಿ ಆತಿಲ್ ಗೇಮ್ ಮಾಡೋದು.
ಹ್ಮ್ ನಾ ನಾಳೆ ಮತ್ತೆ ಐತಿ.
ಹಾ ಮುಗೀತು, ಎಲ್ಲ ಅಭ್ಯಾಸ ಮಾಡೋಗಿ ಸಾಕು. ಎಷ್ಟೊಂದು ದಿನಗಳಾಗಿತ್ತು ಮಕ್ಕಳ ಜೊತೆ ಹಿಂಗೆ ಆಟ ಆಡಿ. ಒಟ್ಟಿನಲ್ಲಿ ಫ್ಯಾಮ್ಲಿಲ್ಲ ಸೇರಿಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಅವಾಗ ಏನೋ ಒಂದು ರೀತಿ ಖುಷಿ ಸಿಗ್ತೈತಿ ಅಂತ ಹೇಳ್ಬೋದು. ಸೊ ಈ ಬ್ಯುಸಿ ಲೈಫ್ ಒಳಗೆ ಹಿಂಗೆ ಮಕ್ಕಳ ಜೊತೆ ಫ್ರೀಯಾಗಿ ಆಟ ಆಡೋಕೆ ಟೈಮನ್ನ ಇದ್ದಿದ್ದಿಲ್ಲ, ಬರೀ ಕೆಲಸ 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 ಆಗಿತ್ತು. ಸೊ ನೈಟ್ ಆದರೂ ಪರವಾಗಿಲ್ಲ ಅಂಥೇಳಿ ಈಗ ನಾನು, ಹಸ್ಬೆಂಡ್, ಮಕ್ಕಳು ಎಲ್ಲರೂ ಒಂದು ಚಿಕ್ಕ ಗೇಮ್ ರೀತಿ ಆಟ ಆಡಿದ್ವಿ ನೋಡ್ರಿ. ಮಕ್ಕಳನ್ನ ಫುಲ್ ಖುಷಿ ಆದರೂ ನನಗೂ ಏನೋ ಒಂದು ರೀತಿ ಖುಷಿ ಆಯಿತು. ಈ ಕೆಲಸದ ಮಧ್ಯೆ ಹಿಂಗೆ ಗೇಮ್ ಆಟ ಆಡೋಕೆ ಟೈಮನ್ನ ಸಿಕ್ಕಿರಲಿಲ್ಲ ಮಕ್ಕಳ ಜೊತೆ. ಅನ್ವಿತಾ ಭಾಳ ಫೋರ್ಸ್ ಮಾಡಿದ್ಲು, ಸೊ ಹಾಗಾಗಿ ಆಡಬೇಕಾಯ್ತು ನೋಡ್ರಿ. ನಮಗೋಸ್ಕರ ಅಲ್ಲದೆ ಇದ್ದರೂ ಕೆಲವೊಮ್ಮೆ ನಾವು ಪ್ರೀತಿಸೋರ್ಗೋಸ್ಕರ ನಾವು ಟೈಮ್ ಕೊಡಲೇಬೇಕಾಗತ್ತ. ನೀವ ನೋಡಿದ್ರಲ್ಲ ಈಗ ಆಟ ಆಡಬೇಕಾದ್ರೆ ಎಷ್ಟು ಖುಷಿ, ಎಷ್ಟು ಮಜಾ ಇತ್ತು ಅಂತೇಳಿ. ನಾನಂತೂ ಎಂಜಾಯ್ ಮಾಡಿದೆ ನೋಡ್ರಿ. ಸೊ ನೀವು ಫ್ಯಾಮ್ಲಿಗೋಸ್ಕರ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು ಹಿಂಗೆ ಗೇಮ್ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿರಿ ಫ್ಯಾಮ್ಲಿ ಜೊತೆ, ಏನೋ ರೀತಿ ಖುಷಿ ಸಿಗ್ತೈತಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.